ಮಾಲೂರು ತಾಲೂಕಿನ ಸ್ವಾಭಿಮಾನಿ ಜನತಾ ಪಕ್ಷ ಮಾಲೂರು ವಿಧಾನಸಭಾ ಕ್ಷೇತ್ರ ಶ್ರೀ ವೆಂಕಟಗಿರಿಯಪ್ಪ ಸ್ವಾಮಿ ಹಾಗೂ ದಕ್ಷಿಣಮೂರ್ತಿ ಸ್ವಾಭಿಮಾನಿಗಳು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸವಿ ನೆನಪಿನಲ್ಲಿ ಸಮಾಜ ಸೇವಕರಾದ ಹೂಡಿ ವಿಜಯಕುಮಾರ್ ನೇತೃತ್ವದಲ್ಲಿ ಹಾಗೂ ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆಯ ಸಹಯೋಗದಲ್ಲಿ ನುರಿತ ವೈದ್ಯರಿಂದ ಬೃಹತ್ ಗ್ರಾಮ ಪಂಚಾಯಿತಿ ಮಟ್ಟದ ಉಚಿತ ಆರೋಗ್ಯ ತಪಾಸಣಾ ಶಸ್ತ್ರಚಿಕಿತ್ಸಾ ಮತ್ತು ರಕ್ತದಾನ ಶಿಬಿರವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣ ಡಿಎನ್ ದೊಡ್ಡಿ ಗ್ರಾಮದಲ್ಲಿ ಏರ್ಪಡಿಸಿದ್ದರು. ಈ ಸಂದರ್ಭದಲ್ಲಿ ಹೂಡಿ ವಿಜಯಣ್ಣ ಯುವ ಬ್ರಿಗೇಡ್ ಮಾಲೂರು ವತಿಯಿಂದ ಬೆನ್ನಘಟ್ಟ ಭರತ್, ಮಧು, ಕಿರಣ್, ಅನಿಲ್, ಮುರಳಿ, ಗಂಗಾಧರ್, ಪವನ್ ಕುಮಾರ್, ಕೆ ವಸಂತ್, ಕಿಚ್ಚ, ಅಭಿ ಅಗ್ರಹಾರ, ವಿನೋದ್, ಮುನ್ನಾ, ಸಿದ್ದಹಳ್ಳಿ ಪ್ರಭು, ಬಿಆರ್ ವೆಂಕಟೇಶ್, ರವಿ ಗಂಗರಾಜು, ಗುಡ್ಲಪ್ಪ ನಾಯಕ್, ರವಿ ಕಡದನಹಳ್ಳಿ, ಪ್ರತಾಪ್, ಪ್ರವೀಣ್, ಮುನಿಯಪ್ಪ, ಶಿಕ್ಷಕರು ಪ್ರಭಾಕರ್, ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್, ಉಪಾಧ್ಯಕ್ಷರು ಬಾಬು ರೆಡ್ಡಿ ಹಾಜರಿದ್ದರು. ಎಂಟಿವಿ ವರದಿಗಾರರು ಯಶೋಧಾ ಟಿ.
ವ್ಯವಸ್ಥೆಗಳಾಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಹಣ್ಣು ಹಂಪಲುಗಳ ವ್ಯವಸ್ಥೆ ಆಗಿರ್ಬೋದು, ಇಲ್ಲಿನ ತಿಂಡಿ ವ್ಯವಸ್ಥೆ ಆಗಿರ್ಬೋದು, ಪ್ರತಿ ಒಂದು ವ್ಯವಸ್ಥೆಗಳು ಕೂಡ ಬ್ಯಾನರ್ಗಳು ಅಳವಡಿಸೋದಾಗಿರ್ಬೋದು, ಸ್ಟಿಕ್ಕರ್ಗಳು ಅಡ್ವರ್ಟೈಸ್ಮೆಂಟ್ ಮಾಡೋದಾಗಿರ್ಬೋದು, ಮನೆ ಮನೆಗೂ ಪಾಂಪ್ಲೆಟ್ ಕರಪತ್ರಗಳು ತಗೊಂಡೋಗಿ ಕೊಟ್ಟು ಎಲ್ರಿಗೂ ಹಿಂಗೆ ಉಚಿತವಾಗಿ ಆರೋಗ್ಯ ಶಿಬಿರ ಇದೆ, ನೀವೆಲ್ಲ ಪ್ರತಿಯೊಬ್ಬರು ಮನೆಯಲ್ಲಿರುವಂತವ್ರು ಎಲ್ಲರೂ ಬಂದು ತೋರಿಸ್ಕೊಬೇಕು ಅಂತ ಮನೆ ಮನೆಗೂ ಹೇಳಿ ಕರ್ಕೊಂಬಂದು ಈ ಒಂದು ತುಂಬಾ ಚೆನ್ನಾಗಿ ಒಂದು ಆರೋಗ್ಯ ಶಿಬಿರ ಮಾಡ್ತಾ ಇದ್ರೆ ತುಂಬಾ ಸಂತೋಷ ಆಗುತ್ತೆ. ಇಂಥ ಹಾಗಾಗಿ ಮಾಡಿಸ್ಕೊಳ್ಳೋಕೆ ಜನ ಮುಂದೆ ಬರಬೇಕು. ಹಾಗಾಗಿ ಏನ್ ಇವತ್ತು ಆರೋಗ್ಯ ಶಿಬಿರವನ್ನ ತಾವೆಲ್ಲ ಪಡ್ಕೊಳಕ್ ಬಂದಿದ್ರೆ ತುಂಬಾನೇ ಅನುಕೂಲ ಆಗುತ್ತೆ. ಎಷ್ಟೋ ಜನಕ್ಕೆ ನಮ್ಮ ಆರೋಗ್ಯದಲ್ಲಿ ಏನ್ ಸಮಸ್ಯೆ ಇದೆ ಅಂತ ಗೊತ್ತಿಲ್ಲ. ನಮ್ಮ ಶ್ರೀಮತಿ ಶ್ವೇತಾ ಅವರು ಇವಾಗ ತಮಗೆ ತಿಳಿಸಿದ್ದಾರೆ ವಿಚಾರ ಬಗ್ಗೆ. ಆರೋಗ್ಯ ದುಡ್ಡಿಗಿಂತ ಮುಖ್ಯ ಆರೋಗ್ಯ. ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ಕೂಡ ನಾವು ಆರೋಗ್ಯಕ್ಕೆ ಖರ್ಚು ಮಾಡಬೇಕು. ಫೈನಲ್ ಅಲ್ಲಿ ಅಂತ ಸಮಸ್ಯೆಗಳು ಬರುತ್ತೆ. ಆರೋಗ್ಯ ನಾವು ಊರಲ್ಲೇ ಉಚಿತವಾಗಿ ಇಲ್ಲೇ ಗ್ರಾಮಕ್ಕೆ ಬಂದು ತಮಗೆಲ್ಲ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸವಲತ್ತುಗಳು ಕೊಟ್ಟ ಮೇಲೆ ನಾವು ಪ್ರತಿಯೊಬ್ರು ಚಂದಾಗಿದ್ದೀವೋ ಚಂದಾಗಿಲ್ವೋ ನಮ್ಗೆ ಗೊತ್ತಾಗಲ್ಲ. ಆ ಒಂದು ಸವಲತ್ತುಗಳಿದ್ಮೇಲೆ ಹೋಗಿ ಪ್ರತಿಯೊಬ್ರು ತೋರಿಸ್ಕೊಬೇಕು. ತೋರಿಸ್ಕೊಳ್ಳೋದ್ರಿಂದ ನಮಗೆ ಅಯ್ಯೋ ಒಂದ್ ಅವರ್ ಮುಂಚೆ ಬಂದಿದ್ರೆ ಸರ್ ಹೋಗ್ತಾ ಇತ್ತಪ್ಪ, ನೀವು ಲೇಟಾಗಿ ಕರ್ಕೊಂಡ್ ಬಂದ್ರಿ ಅಂತವ್ರು ಎಷ್ಟೋ ನೋಡಿದೀವಿ ತಾನೇ ನಾವು. ಎಷ್ಟೋ ಜೀವನಗಳು ಹೋಗ್ಬಿಟ್ಟಿದೆ. ಕರೆಕ್ಟ್ ಟೈಮ್ ಬಂದಿದ್ರಪ್ಪ ನೀವು, ನಿಮ್ ಜೀವ ಉಳಿದಿದೆ ಅನ್ನೋದು ಕೂಡ ನಾವು ನೋಡಿದೀವಿ. ಆ ಉದ್ದೇಶಕ್ಕೋಸ್ಕರ ನಾವು ಚಂದಾಗಿದ್ದೀವೋ ಚಂದಾಗಿಲ್ವೋ ಅನ್ನೋದು ಬೇಡ, ನಾವೆಲ್ಲ ಚಂದಾಗಿರ್ಬೇಕನ್ನೋ ಉದ್ದೇಶಕ್ಕೋಸ್ಕರ ಆರೋಗ್ಯ ಶಿಬಿರಗಳು ಎಲ್ಲೇ ಮಾಡಿದ್ರು ಕೂಡ ಹೋಗಿ ಒಂದ್ಸರಿ ಚೆಕಪ್ ಮಾಡಿಸ್ಕೊಂಡ್ರೆ ಆ ಒಂದು ಗಂಡಂತರಗಳಿಂದ ಪಾರಾಗ್ಬೋದು. ಆ ಉದ್ದೇಶಕ್ಕೋಸ್ಕರ. ಯಾಕಂದ್ರೆ ಪ್ರಭಾಕರನ್ನ ತಮಗೆಲ್ಲ ತಿಳಿಸಿದ್ದಾರೆ ಏನಕ್ಕೆ ನಾವು ಈ ಆರೋಗ್ಯ ಶಿಬಿರ ಮಾಡ್ತಾ ಇದ್ದೀವಿ ಅಂತ ಬಿಟ್ಟು. ಎಷ್ಟೋ ಜನ ನಮ್ಗೆ ಬರೋದು ತುಂಬಾ ಹೆಚ್ಚಾಗಿ, ಅಣ್ಣ ಆಸ್ಪತ್ರೆಗೆ 2 ಲಕ್ಷ ಆಗಿದೆ, 3 ಲಕ್ಷ ಆಗಿದೆ, ದಯವಿಟ್ಟು ಏನಾದ್ರು ಸಹಾಯ ಮಾಡಿ, ಆಸ್ಪತ್ರೆಗೆ ಹೋಗೋಕೆ ನಮ್ಮ ಹತ್ರ ಕಾಸಿಲ್ಲ, ನಮ್ಮ ಮನೆಯಲ್ಲಿ ಯಾರು ಇಲ್ಲ, ನಮ್ಮನ್ನು ನೋಡ್ಕೊಳೋರು ಯಾರು ಇಲ್ಲ ಅಂತ ಎಷ್ಟೋ ಜನ ಬರ್ತಾರೆ. ನಾವು ಎಷ್ಟು ಜನಕ್ಕೆ ಸಹಾಯ ಮಾಡ್ಬೋದು? ಯಾರೋ ಒಂದ್ 4 ಜನಕ್ಕೆ, 10 ಜನಕ್ಕೆ, 50 ಜನಕ್ಕೆ ಸಹಾಯ ಮಾಡ್ಬೋದು. ಯಾವುದೇ ಊರಿಗೆ ಹೋದ್ರೂ ಕೂಡ ಆರೋಗ್ಯದ ಸಮಸ್ಯೆ ಇದ್ದೇ ಇರುತ್ತೆ. ಯಾವುದೇ ಇವಾಗ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗ್ತಾರೆ, ಎಲ್ಲೋದ್ರೂ ಕೂಡ ಟ್ರೀಟ್ಮೆಂಟ್ ಒಂದಿರುತ್ತೆ, ಒಂದಿರಲ್ಲ. ನಾವು ಆ ಕಾರಣಕ್ಕೋಸ್ಕರ ಮಾಲೂರು ತಾಲೂಕಲ್ಲಿ ಸುಮಾರು 55,000 ಆಯುಷ್ಮಾನ್ ಭಾರತ್ ಕಾರ್ಡುಗಳು ಮಾಡ್ಸಿದ್ವಿ. ಪ್ರತಿ ಊರಲ್ಲಿ ಕೂಡ ಕ್ಯಾಂಪ್ ಮಾಡಿಸಿ ಪ್ರತಿಯೊಬ್ಬರಿಗೂ ಯಾರೆಲ್ಲ ಅವಶ್ಯಕತೆ ಇದೆಯೋ ಎಲ್ಲರೂ ಪಡ್ಕೊಳ್ಳಿ ಅಂತ ಮಾಡಿದೀವ. ನಿಮ್ಮ ಊರುಗಳಲ್ಲೆಲ್ಲ ಹೆಲ್ತ್ ಕ್ಯಾಂಪ್ ಮಾಡಿ ಆರೋಗ್ಯ ಶಿಬಿರ ಕಾರ್ಡ್ಗಳು ಮಾಡ್ಸಿದೀವ? ಎಷ್ಟು ಜನ ಎತ್ಕೊಂಡು ಹೋಗ್ಬಿಟ್ಟು ಆ ಆರೋಗ್ಯ ಕಾರ್ಡ್ನ ಉಪಯೋಗಿಸ್ಕೊಂತ ಇದಾರೆ? ಎಷ್ಟು ಜನ ಎತ್ಕೊಂಡೋಗಿ ಉಪಯೋಗಿಸ್ಕೊಂತ ಇದಾರೆ? ಯಾರಿಗೂ ಗೊತ್ತಿಲ್ಲ, ಉಪಯೋಗಿಸ್ಕೊಳ್ಳೋದು ಹೆಂಗೆ ಅಂತ ಕೂಡ ಗೊತ್ತಿಲ್ಲ. ಎಷ್ಟೋ ಜನ ಮಾಡಿಸ್ಕೊಂಡಿದ್ದಾರೆ, ಯಾರೋ ಏನೋ ಮಾಡಿಕೊಟ್ರು ಫ್ರೀಯಾಗೆ ಮಾಡಿಸ್ಕೊಂಡು ಎಲ್ಲೋ ಬಿಸಾಕಿದ್ದೀನಪ್ಪ ಅಂತಾರೆ ಬಿಟ್ರೆ ಅದು ಏನು ಉಪಯೋಗ ಆಗುತ್ತೆ, ಯಾವಾಗ ಉಪಯೋಗ ಆಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ, ಯಾವ ರೀತಿ ಉಪಯೋಗ ಮಾಡ್ಬೇಕಂತನೂ ಗೊತ್ತಿಲ್ಲ. ಆ ಉದ್ದೇಶಕ್ಕೋಸ್ಕರನೇ ಈ ಒಂದು ಆರೋಗ್ಯ ಶಿಬಿರನ ನಾವು ಪ್ರತಿ ಗ್ರಾಮ ಪಂಚಾಯತಿನಲ್ಲಿ ಮಾಡ್ತಾ ಇದೀವಿ. ಅದು ಯಾವ ರೀತಿ ಉಪಯೋಗಿಸ್ಕೊಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ಬೇಕನ್ನೋ ಉದ್ದೇಶಕ್ಕೋಸ್ಕರ. ಯಾರೆಲ್ಲ ಆಯುಷ್ಮಾನ್ ಭಾರತ್ ಕಾರ್ಡ್ ಮಾಡಿಸ್ಕೊಂಡಿದ್ರಿ, ನಮ್ಗೇನಾದ್ರೂ ಆರೋಗ್ಯದಲ್ಲಿ ಸಮಸ್ಯೆ ಆದಾಗ ನಮ್ಮ ಸ್ಥಳೀಯವಾಗಿರುವಂತ ಸರ್ಕಾರಿ ಆಸ್ಪತ್ರೆ, ಈಗ ದೊಡ್ಡಿನಲ್ಲಿ ಸರ್ಕಾರಿ ಆಸ್ಪತ್ರೆ ಇದೆ, ನಾವು ಅಲ್ಲೋಗಿ ಫಸ್ಟ್ ತೋರ್ಸ್ಕೊಬೇಕು ನಮ್ಗಿಂತ ಸಮಸ್ಯೆ ಇದೆ ಅಂತ. ಆಗ ಅಲ್ಲಿ ತೋರ್ಸ್ಕೊಂಡವಾಗ ಇದು ಆಗಂಗಿದ್ರೆ ಸಣ್ಣ ಪುಟ್ಟ ಟ್ರೀಟ್ಮೆಂಟ್, ಜ್ವರ ಕೆಮ್ಮು ಏನೋ ಬಂತಂದ್ರೆ ಇಲ್ಲೇ ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ಬಿಡ್ತಾರೆ. ಬೇರೆ ಏನಾದ್ರೂ ಗೆಡ್ಡೆ ಬಂದಿದೆ, ಕ್ಯಾನ್ಸರ್ ಇದೆ, ಬೇರೆ ಬೇರೆ ಏನಾದ್ರೂ ಸಮಸ್ಯೆ ಇದೆ, ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಇದೆ ಅಂದ್ರೆ ದೊಡ್ಡ ಆಸ್ಪತ್ರೆಗೆ ಹೋಗ್ಬೇಕು. ಅದಕ್ಕೆ ಇವ್ರು ಏನ್ ಹೇಳ್ತಾರೆ, ಇಲ್ಲಿ ಆಗೋದಿಲ್ಲ, ನೀವು ಬೇರೆ ಕಡೆ ಹೋಗಿ ಅಂತಾರೆ. ಆವಾಗ ಈ ಆಯುಷ್ಮಾನ್ ಭಾರತ್ ಇರೋರು ಇಲ್ಲಿ ಬರ್ಸ್ಕೊಂಡು ಹೋಗ್ಬೇಕು ಅವ್ರ ಹತ್ರ. ಇಲ್ಲಿ ನಮ್ಮ ಹತ್ರ ಟ್ರೀಟ್ಮೆಂಟ್ ಇಲ್ಲ, ಬೇರೆ ಕಡೆ ಹೋಗಿ ಅಂತಾರಲ್ಲ, ಅವಾಗ ಬರ್ಕೊಡ್ತಾರೆ ಇಂಥ ಆಸ್ಪತ್ರೆಗೆ ಹೋಗಿ ಅಂತ. ಅವಾಗ ನೀವು ಯಾವ ಆಸ್ಪತ್ರೆಗಾದ್ರೂ ಹೋಗ್ಬೋದು. ಅವಾಗ ಈ ಕಾರ್ಡು ತಮಗೆ ಯೂಸ್ ಆಗೋದು. ಆ ಉದ್ದೇಶ 5 ಲಕ್ಷ ರೂಪಾಯಿವರೆಗೂ ನಿಮ್ಗೆ ಉಚಿತವಾಗಿ ನಿಮ್ಗೆ ಅನುಕೂಲ ಆಗುತ್ತೆ. ಆ ಉದ್ದೇಶಕ್ಕೋಸ್ಕರನೇ ಈಗ ಏನ್ ನಾವು ಕ್ಯಾಂಪ್ ಮಾಡ್ತಾ ಇದೀವಿ, ಯಾರಿಗೆ ಆ ಥರ ಸಮಸ್ಯೆ ಇದೆಯೋ ಅವರೇ ಅದನ್ನ ರೆಕಮೆಂಡ್ ಮಾಡ್ಕೊಂಡು ನಿಮ್ಗೆ ಅವ್ರ ಲೆಟರ್, ಸರ್ಕಾರದಿಂದ ಲೆಟರ್ನ ಎಲ್ಲ ತಗೊಂಡು ನಿಮ್ಗೆ ಉಚಿತವಾಗಿ ಆಪರೇಷನ್ ಇಂದ ಹಿಡಿದು ಮೆಡಿಸಿನ್ ಇಂದ ಹಿಡಿದು ಎಲ್ಲ ಕೂಡ ಮಾಡಿ ಕರ್ಕೊಂಡ್ ಬಂದ್ಬಿಡುವಂತ ಕೆಲಸ ಮಾಡ್ತಾರೆ. ಯಾರಿಗೆ BPL card ಇಲ್ಲ, APL card, BPL card ಇಲ್ಲ, APL card ಇದೆ, ಅವ್ರಿಗೂ ಕೂಡ ಆಪರೇಷನ್ ಏನಿದೆಯೋ ಅದನ್ನೆಲ್ಲ ಫ್ರೀಯಾಗಿ ಉಚಿತವಾಗಿ ಮಾಡ್ತಾರೆ. ಮೆಡಿಸಿನ್ ಮಾತ್ರ ಅವರು ಸಣ್ಣ ಪುಟ್ಟ. ನೀವು ನಮ್ಮ ಮುಖಂಡರುಗಳು ಇದನ್ನೆಲ್ಲ ಹೋಗೋರಿಗೆ ಅರ್ಥ ಮಾಡಿಸ್ಬೇಕು. ಜೊತೆಯಲ್ಲಿ ಈ ಕರ್ಕೊಂಡೋಗಿ ಅವ್ರನ್ನ ಟ್ರಿಪ್ ಅಲ್ಲಿ ಏನಾಗ್ತದೆ ಏನಂತ ನೋಡ್ಕೊಂಡು ಕರ್ಕೊಂಡ್ ಬಂದ್ಬಿಡುವಂತ ಕೆಲಸ ತಾವೆಲ್ಲ ಮಾಡ್ಬೇಕು. ಆಮೇಲೆ ಇನ್ನೊಂದು ವಿಚಾರ, ಕೆಲವರಿಗೆ ಆಸ್ಪತ್ರೆಯಲ್ಲಿ ಒಂದು ಯಾವ್ದಾದ್ರು ಒಂದೊಂದು ಸ್ಕ್ಯಾನಿಂಗ್ ಇರಲ್ಲ. 100 ಜನಕ್ಕೆ ಒಂದೊಂದು ಸ್ಕ್ಯಾನಿಂಗ್ ಇದೆ ಅಂದ್ರೆ ಯಾರಿಗೋ ಒಬ್ರಿಗೆ ಈ ಸ್ಕ್ಯಾನಿಂಗ್ ಇರಲ್ಲ, ಹೊರಗಡೆ ಎಲ್ಲೋ ಮಾಡಿಸ್ಕೊಂಡ್ ಬರ್ಬೇಕಾಗತ್ತೆ. ಆ ಹೊರಗಡೆ ಮಾಡಿಸ್ಕೊಂಡ್ ಬರ್ಬೇಕು ಮಾತ್ರ, ಹೊರಗಡೆ ಹೋಗಿ ಮಾಡಿಸ್ಕೊಂಡ್ ಬರ್ಬೇಕಾದ್ರೆ ಮಾತ್ರ.